ಸ್ನೇಹಿತರೆ, eesanjeNewsಗೆ ಸ್ವಾಗತ. ಇವತ್ತು ಬೆಳಗ್ಗೆ ಎದ್ದಂತ ಜನರಿಗೆ ಬ್ರೇಕಿಂಗ್ ನ್ಯೂಸ್ ಏನಂದ್ರೆ, ಒಂದು ರೀತಿ ಹಬ್ಬದ ಒಂದು ಮೂಡ್ನಲ್ಲಿ ಇದ್ದಂತ ಜನರಿಗೆ ಇವತ್ತು ಕ್ರಿಸ್ಮಸ್ ಹಬ್ಬ, ಇಡೀ ರಾಜ್ಯದಲ್ಲಿ ಸರ್ಕಾರಿ ರಜೆ ಇದೆ, ಶಾಲಾ ಕಾಲೇಜ್ ರಜೆ ಇದೆ. ಎದ್ದಂತ ಜನರಿಗೆ ಒಂದು ರೀತಿ ಶಾಕಿಂಗ್ ನ್ಯೂಸ್ ಏನಂದ್ರೆ, ಬಸ್ ದುರಂತ. Chitradurga ದ Hiriyuru ತಾಲೂಕಿನ ಒಂದು 48ರ ಕ್ರಾಸ್ ಬಳಿ, ಗೋರ್ಲತ್ತು ಕ್ರಾಸ್ ಬಳಿ ಒಂದು ಘಟನೆ ಸಂಭವಿಸಿರುವಂಥದ್ದು. ಬಸ್ ದುರಂತದಲ್ಲಿ 17 ಜನ ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ದಂಥವ್ರು, ಅಂದ್ರೆ ನಿದ್ರೆಗೆ ಜಾರಿದಂತ 17 ಜನ ಸುಮಾರು ಮಧ್ಯರಾತ್ರಿ 2 ಗಂಟೆಯ ಹೊತ್ತಿಗೆ ಚಿರನಿದ್ರೆಗೆ ಜಾರಿರುವಂಥದ್ದು, ಅಂದ್ರೆ ಸಜೀವವಾಗಿ ಬಸ್ನಲ್ಲೇ ದಹನ ಆಗಿರುವಂಥದ್ದು. ನಿಜಕ್ಕೂ ಇದೊಂದು ರಾಜ್ಯಕ್ಕೆ ಒಂದು ರೀತಿ ಇವತ್ತು ಬೆಚ್ಚಿ ಬೀಳಿಸುವಂತಹ ಘಟನೆ ಇದಾಗಿದೆ. ನಿನ್ನೆ ಡಿಸೆಂಬರ್ 24ನೇ ತಾರೀಕು ರಾತ್ರಿ ಸುಮಾರು 8:45ಗೆ ಬೆಂಗಳೂರಿನ ಗಾಂಧಿನಗರದಿಂದ ಈ ಬಸ್ಸು, ಸೀಬರ್ಡ್ ಬಸ್ಸು ಹೊರಟಿರುತ್ತೆ. ಅದರಲ್ಲಿ 29 ಜನ ಪ್ರಯಾಣ ಮಾಡ್ತಾ ಇರ್ತಾರೆ. ಅದರಲ್ಲಿ 3 ಜನ ಬಸ್ನ ಸಿಬ್ಬಂದಿಗಳು ಕೂಡ ಇರ್ತಾರೆ. ಈ ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ದಂತ 25 ಜನ ಗೋಕರ್ಣಕ್ಕೆ ಅಂತೇಳಿ ಟಿಕೆಟ್ ತಗೊಂಡಿರ್ತಾರೆ. ಇನ್ನುಳಿದವರು ಇಬ್ರು ಶಿವಮೊಗ್ಗಕ್ಕೆ ಅಂತೇಳಿ ಟಿಕೆಟ್ ತಗೊಂಡಿರ್ತಾರೆ ಮತ್ತು ಇಬ್ರು ಕುಮಟಾಗೆ ಟಿಕೆಟ್ ತಗೊಂಡಿರ್ತಾರೆ. ಬಟ್ ಇವರೆಲ್ಲರೂ ಟಿಕೆಟ್ ತಗೊಳ್ತಾ ಇರುವಂತದ್ದು ಜವರಾಯನ ಮನೆಗೆ ಅಂತೇಳಿ ಯಾರೋ ಒಬ್ರಿಗೂ ಕೂಡ ಊಹೆ ಮಾಡಿರೋದಿಲ್ಲ. ಅದರಲ್ಲಿ ಒಂದ್ ಸ್ವಲ್ಪ ಜನ ಬಚಾವಾಗಿದ್ದಾರೆ. ಎಷ್ಟು ಟೋಟಲ್ 29 ಜನರ ಪೈಕಿ 17 ಜನ ಈ ಒಂದು ಬಸ್ ದುರಂತದಲ್ಲಿ, Chitradurga ದ ಬಸ್ ದುರಂತದಲ್ಲಿ ಸಾವನ್ನಪ್ಪಿರುವಂಥದ್ದು. ನಿಜಕ್ಕೂ ರಾಜ್ಯದ ಜನರು ಬೆಚ್ಚಿ ಬೀಳುವಂತಹ, ಇವತ್ತು ಬೆಳಗ್ಗೆ ಎದ್ದಂಥ ಜನರಿಗೆ ಇದೊಂದು ರೀತಿ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಇನ್ನು ಆ ಕುಟುಂಬಸ್ಥರ ನೋವು ಇದೀಗ ನಿಜಕ್ಕೂ ಮುಗುಲಿ ಮುಟ್ಟಿರುವಂಥದ್ದು. ಯಾರು ಏನ್ ತಪ್ಪು ಮಾಡಿದ್ರು, ಸಜೀವವಾಗಿ ದಹನ ಆಗುವಂತ ಸಾಯುವಂತ ತಪ್ಪು ಏನ್ ಮಾಡಿದ್ರು ಜವರಾಯ? ನೋಡಿ, ನಿನ್ನೆ ರಾತ್ರಿ ಸುಮಾರು 2 ಗಂಟೆಗೆ ನಡೆದಿರುವಂತಹ ಈ ಒಂದು ಅವಘಡದಲ್ಲಿ ಜವರಾಯ 17 ಜನರನ್ನ ಬಲಿ ಪಡ್ಕೊಂಡಿರುವಂಥದ್ದು, ಬಲಿ ತೆಗೆದುಕೊಂಡಿರುವಂಥದ್ದು. ಈ ಘಟನೆ ಕುರಿತು ಮತ್ತೊಂದು ಬೆಚ್ಚಿ ಬೀಳುವಂತಹ ಸುದ್ದಿಯೊಂದನ್ನ IGP ಅವರಾದಂತ ಏನು ರವಿಕಾಂತೇಗೌಡರು ಕೂಡ ಈ ಒಂದು ಸುದ್ದಿಯನ್ನ ನೀಡ್ತಾ ಇದ್ದಾರೆ. IGP ಅವರು ರವಿಕಾಂತೇಗೌಡರು ಆ ಮಾತನ್ನ ಕೇಳಿದ್ರೆ ನಿಜಕ್ಕೂ ಪ್ರತಿಯೊಬ್ಬರಿಗೂ ಶಾಕ್ ಆಗುತ್ತೆ. ಯಾಕಂದ್ರೆ ಇದಕ್ಕಿಂತಲೂ ಮತ್ತೊಂದು ದೊಡ್ಡ ದುರಂತ ತಪ್ಪಿರುವಂಥದ್ದು. 48 ಜನ ಪ್ರಯಾಣ ಮಾಡ್ತಾ ಇದ್ದಂತ ಶಾಲಾ ವಾಹನ ಟ್ರಿಪ್ಗೆ ಹೊರಟಿರ್ತಾರೆ, ದಾಂಡೇಲಿ ಟ್ರಿಪ್ಗೆ ಹೊರಟಿರ್ತಾರೆ. ಆ ಬಸ್ಗೂ ಕೂಡ ಆ ಕಂಟೈನರ್ ಬಂದು ಈ ಸೀಬರ್ಡ್ ಬಸ್ಗೆ ಡಿಕ್ಕಿ ಹೊಡೆದಂತ ಸಂದರ್ಭದಲ್ಲಿ ಅಲ್ಲಿ ಟ್ಯಾಂಕರ್ಗೆ ನೇರವಾಗಿ ಟ್ಯಾಂಕರ್ಗೆ ಯಾವಾಗ ಡಿಕ್ಕಿ ಹೊಡೆಯುತ್ತೆ, ಅಲ್ಲಿ ಬೆಂಕಿ ಹೊತ್ಕೊಳ್ಳುತ್ತೆ, ದಗದಗಿಸಿ ಬಸ್ಸು ನೋಡುತ್ತಿದ್ದಂಗೆ ಹೊತ್ತಿ ಹುರಿಯುತ್ತೆ. 17 ಜನ ಸಜೀವ ದಹನ ಆಗ್ತಾರೆ. ಇಲ್ಲಿ ಪಕ್ಕದಲ್ಲೇ ಇದ್ದಂತ ಮತ್ತೊಂದು ಬಸ್ಗೂ ಕೂಡ ಈ ಬಸ್ಸು ಡಿಕ್ಕಿ ಹೊಡೆಯುತ್ತೆ. ಅದು ಯಾವುದು ಮತ್ತೊಂದು ಬಸ್ಸು ಅಂತ ನೋಡೋದಾದ್ರೆ ಅದು ಶಾಲಾ ವಾಹನದ ಬಸ್ಸು. ಟಿ ದಾಸರಳ್ಳಿಯಿಂದ ಶಾಲಾ ವಾಹನದ ಬಸ್ಸು ಸುಮಾರು 48 ಜನ ಮಕ್ಕಳು ಸೇರಿದಂತೆ ಅಲ್ಲಿ ಟೀಚರ್ಸ್ ಕೂಡ ಇರ್ತಾರೆ. ದಾಂಡೇಲಿಗೆ ಟ್ರಿಪ್ ಹೊರಟಿರ್ತಾರೆ. 3 ದಿನದ ಟ್ರಿಪ್. ಈ ಒಂದು ಟ್ರಿಪ್ನಲ್ಲಿ ನೋಡಿ, ನಿನ್ನೆ ರಾತ್ರಿ ಸುಮಾರು 10:30ಗೆ ಹೊರಟಂತ ಟಿ ದಾಸರಳ್ಳಿಯಿಂದ ಹೊರಟಂತ ಬಸ್ಸು Chitradurga ದ ಈ ಒಂದು ಅವಘಡದಲ್ಲಿ ಕೂದಲೆಳೆ ಅಂತರದಲ್ಲಿ ಈ ಒಂದು ಏನು ದುರಂತ ತಪ್ಪಿರುವಂಥದ್ದು. ಇದ್ರ ಬಗ್ಗೆ ಆ ಬಸ್ನ ಚಾಲಕ, ಅಂದ್ರೆ ಮಕ್ಕಳು ಪ್ರಯಾಣ ಮಾಡ್ತಾ ಇದ್ದಂತಹ ಆ ಬಸ್ನ ಚಾಲಕ ಸಚಿನ್ ಹೇಳುವಂತಹ ಮಾತು ಕೇಳಿದ್ರೆ ನಿಜಕ್ಕೂ ಬೆಚ್ಚಿ ಬೀಳುವಂತಹ ಘಟನೆ ಇದು. ಯಾಕಂದ್ರೆ ಶಾಲಾ ಮಕ್ಕಳು 48 ಜನ ಈ ಹಾಗೊಮ್ಮೆ ಏನಾದ್ರೂ ದುರಂತ ಸಂಭವಿಸ್ಬಿಟ್ಟಿದ್ರೆ, ಹಾಗೊಮ್ಮೆ ಇದೇ ರೀತಿ ಆ ಬಸ್ಸು ಮಕ್ಕಳು ಪ್ರಯಾಣ ಮಾಡ್ತಿದ್ದಂತ ಆ ಒಂದು ಬಸ್ಗೂ ಕೂಡ ಇದೇ ರೀತಿ ಏನಾದ್ರೂ ದುರಂತ ಆಗಿದ್ರೆ ನಿಜಕ್ಕೂ ಬಹಳ ದೊಡ್ಡ ದುರಂತ ಆಗ್ತಾ ಇತ್ತು. ಪೋಷಕರು ಎಲ್ಲೋ ಒಂದ್ ಕಡೆ ಈ ಶಾಲಾ ಮಕ್ಕಳ ಪೋಷಕರು ಇದೀಗ ನಿಟ್ಟುಸಿರು ಬಿಟ್ಟಿರುವಂತದ್ದು. ಈ ಬಗ್ಗೆ IGP ಅವರಾದಂಥ ರವಿಕಾಂತೇಗೌಡರು ಏನ್ ಹೇಳಿದ್ದಾರೆ ಅದನ್ನ ಕೇಳ್ಕೊಂಬ.
ಬಹಳ ಅದೃಷ್ಟದ ಸಂಗತಿ ಏನಂತ ಹೇಳಿದ್ರೆ, ಈ ಬಸ್ನ ಪಕ್ಕ ಕೂಡ ಒಂದು ಅದರ ಸಮಾನಾಂತರವಾಗಿ ಶಾಲಾ ಮಕ್ಕಳ ಬಸ್ಸು ಟಿ ದಾಸರಳ್ಳಿಯಿಂದ ಅವರು ದಾಂಡೇಲಿಗೆ ಹೋಗ್ತಾ ಇದ್ರು. ಈ ಬಸ್ಸು ಈ ಹೊಡೆದ ರಭಸಕ್ಕೆ ಆ ಬಸ್ಸಿಗೆ ಹೊಡೆದು ಅಲ್ಲಿ ಇರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಗೆ ಇರ್ತಕ್ಕಂಥ ಬೇಲಿಯನ್ನ ಕಿತ್ಕೊಂಡು ಹೋಗಿ ಚರಂಡಿಯನ್ನ ದಾಟಿ ಆ ಕಡೆಗೆ ಹೋಗಿದೆ ಇನ್ನೊಂದು ಬಸ್ಸು. ಅದೃಷ್ಟವಶಾತ್ ಆ ಬಸ್ನಲ್ಲಿದ್ದ 42 ಜನ ಮಕ್ಕಳಲ್ಲಿ ಒಬ್ರಿಗೂ ಒಂದು ಸಣ್ಣ ಗಾಯ ಕೂಡ ಆಗಿಲ್ಲ. ಅದು ಅದೃಷ್ಟ ಅಂತ ಹೇಳ್ಬೇಕು. ಅವರು ಬೇರೆ ಒಂದು ಬಸ್ಸನ್ನ ಮಾಡ್ಕೊಂಡು ತಮ್ಮ ಪ್ರವಾಸವನ್ನ ಮುಂದುವರ್ಸಿದ್ದಾರೆ. ಆ ಸಂಬಂಧಪಟ್ಟ ಬಸ್ನ ಡ್ರೈವರ್ ಇಡೀ ಘಟನೆಗೆ ನೇರ ಸಾಕ್ಷಿ, ಪ್ರತ್ಯಕ್ಷ ಸಾಕ್ಷಿ. ಆ ಪ್ರತ್ಯಕ್ಷ ಸಾಕ್ಷಿಯವರ ಹೇಳಿಕೆಗಳನ್ನು ಕೂಡ ದಾಖಲೆ ಮಾಡ್ಕೊಂಡಿದ್ದೇವೆ.
ಕೇಳಿದ್ರಲ್ಲ, ಬಸ್ನ ಚಾಲಕ ಸಚಿನ್ ಹೇಳುವಂತ ಈ ಮಾತು ಕೇಳಿದ್ರೆ ನಿಜಕ್ಕೂ ಬೆಚ್ಚಿ ಬೀಳುವಂತಹ ಘಟನೆ ಇದು. ಒಂದಲ್ಲ ಎರಡು ಬಸ್ಗೆ ದುರಂತ ಸಂಭವಿಸಬೇಕಾಗಿತ್ತು. ಬಟ್ ಎಲ್ಲ ಒಂದ್ ಕಡೆ ಭಗವಂತ ಯಾವುದೋ ಒಂದು ಮೂಲದಿಂದ ಕಾಪಾಡ್ದ ಅಂತ ಹೇಳಿದ್ರು ಕೂಡ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಆ ಕಂಟೈನರ್ ಗಾಡಿ ಯಾವಾಗ ಡಿವೈಡರ್ಗೆ ಹೊಡೆಯುತ್ತಲ್ಲ, ಡಿವೈಡರ್ಗೆ ಹೊಡೆದು ಆ ಕಡೆಯಿಂದ ಬಸ್ ಬರ್ತಾ ಇದ್ದಂತ ಏನು ಬಸ್ಗೆ ಹೊಡೆದಂತ ರಭಸಕ್ಕೆ ನೇರವಾಗಿ ಆ ಪೆಟ್ರೋಲ್ ಟ್ಯಾಂಕ್ಗೆ ಬೀಳುತ್ತೆ. ಆ ಏಟು ಬಿದ್ದಂತ ಪೆಟ್ರೋಲ್ ಟ್ಯಾಂಕ್ಗೆ ಬಿದ್ದಂತ ಆ ಏಟು ಮತ್ತೊಂದು ಬಸ್, ಅಂದ್ರೆ ಇಲ್ಲಿ ಶಾಲಾ ಬಸ್ ಹೊರಟಿದಂತ ದಾಂಡೇಲಿಗೆ ಟ್ರಿಪ್ ಹೊರಟಿದಂತ ಆ ಬಸ್ಗೂ ಕೂಡ ಡಿಕ್ಕಿ ಹೊಡೆಯಿತು. ಹೋದಂತ ಸಂದರ್ಭದಲ್ಲಿ ಆತ ಶಾಲೆಯ ಬಸ್ಸನ್ನ ಡ್ರೈವರು ಲೆಫ್ಟ್ಗೆ ಆ ಬಸ್ಸನ್ನ ಎಳ್ಕೊಳ್ತಾನೆ. ಹಾಗೊಮ್ಮೆ ಅವನೇನಾದ್ರೂ ಜಾಗೃತಿಯಿಂದ ಈ ರೀತಿ ಬಚಾವ್ ಮಾಡದೇ ಇದ್ದಿದ್ರೆ ನಿಜಕ್ಕೂ ಶಾಲಾ ಬಸ್ಗೂ ಕೂಡ ಆ ಮಕ್ಳಿಗೂ ಕೂಡ ಸಮಸ್ಯೆ ಆಗ್ತಾ ಇತ್ತು. ದೇವರ ದಯೆ ಯಾರಿಗೂ ಕೂಡ ಏನೂ ಅಪಾಯ ಆಗಿಲ್ಲ. ಬಟ್ ಈ ಬಸ್ ಚಾಲಕನಿಗೆ ಒಂದ್ ಸ್ವಲ್ಪ ಗ್ಲಾಸ್ ಕೂಡ ಹೊಡೆದಿದೆ. ಜೊತೆಯಲ್ಲಿ ಆತನ ತಲೆಗೆ, ಬಸ್ ಚಾಲಕನ ತಲೆಗೆ ಕೂಡ ಒಂದ್ ಸ್ವಲ್ಪ ಪೆಟ್ಟಾಗಿದೆ. ಬಟ್ ಯಾವ ದುರಂತ ನೋಡಿ, ಎಂತ ಕೂದಲೆಳೆ ಅಂತರದಿಂದ ತಪ್ಪಿರುವಂಥದ್ದು. ಮಕ್ಕಳಲ್ಲಿ ಅಲ್ಲಿ ಪ್ರಯಾಣ ಮಾಡ್ತಿದ್ದಂಥ ಆ ಬಸ್ನ ಯಾವೊಬ್ಬ ಮಕ್ಕಳು ಕೂಡ ಏನು ಕೂಡ ತೊಂದರೆ ಆಗಿಲ್ಲ. ಬಸ್ಸನ್ನ ಇಮಿಡಿಯೇಟ್ಲಿ ಬೇರೆ ಬಸ್ಗೆ ಆ ಮಕ್ಕಳನ್ನೆಲ್ಲ ಶಿಫ್ಟ್ ಮಾಡಿ ಮತ್ತೆ ಟ್ರಿಪ್ಪನ್ನು ಮುಂದುವರಿಸಿರುವಂಥದ್ದು. ನಿಜಕ್ಕೂ ಒಟ್ಟಾರೆ ಸ್ನೇಹಿತರೆ, ಈ ಒಂದು Chitradurga ದ ಬಸ್ ದುರಂತದಲ್ಲಿ 17 ಜನ, 29 ಜನ ಒಟ್ಟು ಪ್ರಯಾಣ ಮಾಡ್ತಾ ಇದ್ರು. ಅದರಲ್ಲಿ 17 ಜನ ಈ ರೀತಿಯ ಸಜೀವ ದಹನ ಆಗಿರುವಂಥದ್ದು. ಜವರಾಯ ಮಧ್ಯರಾತ್ರಿ 2 ಗಂಟೆಗೆ ಈ ರೀತಿಯ ಒಂದು ಶಾಕಿಂಗ್ ಕೊಟ್ಟಿರುವಂಥದ್ದು ಇಡೀ ರಾಜ್ಯದ ಜನ ಬೆಚ್ಚಿ ಬಿದ್ದಿರುವಂಥದ್ದು. ಈ ಒಂದು ಘಟನೆಗೆ ಸಂಬಂಧಪಟ್ಟಾಗಿ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ ನೋಡ್ತಾರೆ EesanjeNews, ಇದು ಸಮಸ್ತ ಕನ್ನಡಿಗರ ಧ್ವನಿ.